ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ದುರ್ಗಾ ಕವಚ ಶ್ಲೋಕ 13ರಿಂದ 15. ಶಂಖಂ ಚಕ್ರಂ ಗದಾಂ ಶಕ್ತಿ ಹಲಂ ಚ ಮುಸಲಾಯುಧಂ ಖೇಟಕಂ ತೋಮರಂ ಚೈವ ಪರಶುಂ ಪಾಶಮೇವ ಚ. ಆಕೆಯು ರಥಾರೋಹಣ ಮಾಡಿ ವಿರಾಜಮಾನಳಾಗಿದ್ದು ಸಕಲ ದೇವತೆಗಳನ್ನು ಸಂರಕ್ಷಿಸುವವಳಾಗಿ ಶಂಖ, ಚಕ್ರ, ಗದಾ, ಶಕ್ತಿ, ಹಳ, ಮುಸಲಾಯುಧಗಳನ್ನು ಕೈಯಲ್ಲಿ ಹಿಡಿದು ಕ್ರೋಧಾಸಕ್ತಳಾಗಿರುವವಳು. ಕುಂತಾಯುಧಂ ತ್ರಿಶೂಲಂಚ ಶಾಂಗ್ಯಮಾಯುಧಮುತ್ತಮಂ ದೈತ್ಯಾನಾಂ ದೇಹನಾಶಾಯ ಭಕ್ತನಾಮ ಭಯಾಯ ಚ ಧಾರಯಂತ್ಯಾಯುಧಾನ್ನಿತ್ಥಂ ದೇವಾನಾಂಚ ಹಿತಾಯ ವೈ. ಖೇಟಕ, ತೋಮರ, ಪರಶು, ಪಾಶ, ಕುಂತಾಯುಧ, ತ್ರಿಶೂಲ, ಶಾಂಗ್ಯ ಮುಂತಾದ ಉತ್ತಮ ಆಯುಧಗಳನ್ನು ಕೈಯಲ್ಲಿ ಧರಿಸಿದ್ದಾಳೆ. ಭಕ್ತರನ್ನು ಪಾಲನೆ ಮಾಡಿ ದೈತ್ಯರನ್ನು ಶಿಕ್ಷಿಸುತ್ತಾ ಆಯುಧಗಳನ್ನು ಕೈಯಲ್ಲಿ ಹಿಡಿದು ದೇವತೆಗಳ ಕ್ಷೇಮವನ್ನು ಕೋರುತ್ತಿರುವವಳು. ನಮಸ್ತೇಸ್ತು ಮಹಾರೌದ್ರೇ ಮಹಾಘೋರ ಪರಾಕ್ರಮೇ ಮಹಾಬಳೆ ಮಹೋತ್ಸಾಹೇ ಮಹಾಭಯವಿನಾಶಿನಿ ತ್ರಾಹಿ ಮಾಂ ದೇವಿ ದುಷ್ಪ್ರೇಕ್ಷೆ ಶತ್ರುಣಾಂ ಭಯವರ್ಧಿನಿ. ಈಕೆಯು ಮಹಾಬಲಿಷ್ಠಳು. ಮಹೋತ್ಸಾಹದಿಂದಲೇ ಶತ್ರುಗಳನ್ನು ಲೀಲಾಜಾಲವಾಗಿ ಸಂಹರಿಸುತ್ತಾ ಶತ್ರು ಭಯಂಕರಿಯಾಗಿದ್ದಾಳೆ. ಈಕೆಯನ್ನು ನೆನೆದೊಡನೆ ಮಹಾಭಯಗಳು ಕೂಡ ಹೋಗುವವು. ಎಲೈ ತಾಯಿಯೇ, ಕೆಟ್ಟ ಜನರ ಕಣ್ದೃಷ್ಟಿಯಿಂದ ನನ್ನನ್ನು ಕಾಪಾಡುವಳಾಗು. ಓಂ ದುಂ ದುರ್ಗಾಯೈ ನಮಃ.